ಫೈಟ್ ವಿಶೇಷ ಮತ್ತೆ ಮುಂದುವರಿತಾ ಇದೆ. ನಾನು ವಾಸುದೇವ್ ಸರ್ ಮಾತಾಡ್ತೀನಿ. ವಾಸುದೇವ್ ಸರ್, ಈಗ ಈ ಏರ್ಪೋರ್ಟ್ಗಳ ವಿಚಾರದಲ್ಲಿ ಅಂತ ಬಂದಾಗ ನಾನೀಗ ಕನಕಪುರ ಅಥವಾ ಈ ಕಡೆ ನೈಸ್ ರಸ್ತೆಯ ಜಂಕ್ಷನ್ನು, ಶಿರಾ, ಇದೆಲ್ಲ ಒಂದು ಭಾಗ. ನೀವಾಗಲೇ ಒಂದು ಒಳ್ಳೆ ಪಾಯಿಂಟ್ ಮಾತಾಡ್ತಾ ಇದ್ದೀರಿ ಸರ್. ನಲವತ್ತೊಂದು ಮಿಲಿಯನ್ ಪ್ಯಾಸೆಂಜರ್ಸ್ ಈಗ ದೇವನಹಳ್ಳಿಯಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ಒಂದು ಏರ್ಪೋರ್ಟ್ನ ಒತ್ತಡ ಅಂದರೆ ಯಾವುದು? ಎಷ್ಟು ವಿಮಾನಗಳು ಒಂದು ದಿನಕ್ಕೆ ಆವ್ರೇಜ್ ಆಗಿ ಅಲ್ಲಿ ಒಂದು ಏರ್ಪೋರ್ಟಲ್ಲಿ ಓಡಾಡಬೇಕಾಗತ್ತೆ? ಪ್ಯಾಸೆಂಜರ್ ಲೆಕ್ಕದಲ್ಲಿ ಎಷ್ಟು ಜನ ಜಾಸ್ತಿ ಆದರೆ ಇದನ್ನು ತಡ್ಕೊಳ್ಳಲ್ಲ ಏರ್ಪೋರ್ಟು. ಆಯಿತು, ಟರ್ಮಿನಲ್ ಒನ್ ಆಯಿತು, ಟರ್ಮಿನಲ್ ಟೂ ಆಯಿತು, ತ್ರೀ ಫೋರ್ ಇದೇ ಥರ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ತುಂಬ ಜಾಗ ಕೂಡ ಬೇಕಾಗುತ್ತೆ. ಅದರ ಅವೈಲಬಿಲಿಟಿ ಇದೆಯಾ ಇಲ್ಲ ಒಂದು ಪ್ರಶ್ನೆ ಬರುತ್ತೆ. ಅದನ್ನು ನಾವು ಈ ಒತ್ತಡವನ್ನು ಇದು ಯಾವ ಕಡೆಯಿಂದ ಈ ಪ್ಯಾಸೆಂಜರ್ಸ್ ಜಾಸ್ತಿ ಬರ್ತಾ ಇದ್ದಾರೆ, ಬೆಂಗಳೂರು ಕಡೆಯಿಂದ ಬರ್ತಿದ್ದಾರೆ ಅವರು, ತುಮಕೂರಿಂದ ಬರ್ತಾ ಇದ್ದಾರಾ, ಇದಕ್ಕೆ ಯಾವ ಜಾಗ ಹತ್ತಿರನಾ, ಎಲ್ಲ ಲೆಕ್ಕಾಚಾರಗಳು ಕೂಡ ಒಂದು ಸ್ಥಳ ಪರಿಶೀಲನೆಯಲ್ಲಿ ಇರುತ್ತಾ ಸರ್ ಅಂತ?
ಹೌದು ಹೌದು. ಅದು ಈ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಮಾಡೋದಕ್ಕೆ ಮುಂಚೆನೆ ಒಂದು ಫೀಸಿಬಿಲಿಟಿ ಪ್ಲಾನ್, ಪ್ಯಾಸೆಂಜರ್ಗಳು ಎಷ್ಟು ಕೆಪಾಸಿಟಿ ಇಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇನ್ನು ಮುಂದೆ ಅಂತಕ್ಕಂಥ ಒಂದು ಪ್ಲಾನ್, ಒಂದು ಸರ್ವೆ ಮಾಡಿರ್ಬೇಕಾಗತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಅವರು ಇಂಟ್ರೆಸ್ಟ್ ಇರೋರು ಅದನ್ನು ಮಾಡ್ದ. ಅದರಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ಏನು, ಏರ್ ಟ್ರಾಫಿಕ್ ಕಂಟ್ರೋಲ್ ಹ್ಯಾಂಡಲ್ ಮಾಡುವಂತ ಎಷ್ಟು ಏರ್ ಕ್ರಾಫ್ಟ್ ಗಳನ್ನ ಸಾಧ್ಯತೆ ಇದೆ ಅದನ್ನ ನೋಡ್ಬೇಕು. ಕೆಪಾಸಿಟಿ ಅದು, ಆಮೇಲೆ passenger capacity, terminal building capacity, runway length ಉದ್ದ ಎಷ್ಟಿದೆ, ಇವೆಲ್ಲವೂ ಒಂದೊಂದು ಪಾಯಿಂಟ್ಗಳು ಬೇಕು, ಅದನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಹಾಗೆ ಕನ್ಸಿಡರ್ ಮಾಡಿದಾಗ ಯಾರು ಈಗ ಬಾಂಬೆನಲ್ಲಿ ಇನ್ನೊಂದು ಏರ್ ಏರ್ಪೋರ್ಟ್ ಬರ್ತಾ ಇದೆ ಅಂತಂದಾಗ ಅಲ್ಲಿ ಏನ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅದನ್ನ ಅದೇ ತರಹ ಬೆಂಗಳೂರಿನಲ್ಲೂ ಅದೇ ಒಂದು ಪೊಸಿಷನ್ ಬರ್ತಾ ಇದೆ, ಅದನ್ನ ಇನ್ ಅಡ್ವಾನ್ಸ್ ಅದನ್ನ ಪ್ಲಾನ್ ಮಾಡ್ಬೇಕು ಅಂತ ಅನ್ನೋದು ಒಂದು ಪ್ರಾಬ್ಲಮ್, ಒಂದು ಪಾಯಿಂಟ್ ಇದೆ. ಈ ಪಾಯಿಂಟಿನ ಪ್ರಕಾರ ನೀವು ಹ್ಯಾಂಡಲ್ ಮಾಡ್ಬೇಕಾದ್ರೆ ಈಗ್ಲಿಂದ ಲ್ಯಾಂಡ್ ಅಕ್ವಿಸಿಷನ್ ಬಹಳ ಬಹಳ ಕಷ್ಟ ಸಾಧ್ಯವಾದಂತಹ ವಿಚಾರ. ಕೋರ್ಟಿಗೆ ಹೋಗ್ತಾರೆ, ಆ ಜಗಳ ಆಗತ್ತೆ, ಈ ಜಗಳಗಳು, ಅದನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡೋದಿದೆಯಲ್ಲ, ಅದೊಂದು ದೊಡ್ಡದೊಂದು ತಲೆನೋವು. ಅದನ್ನು ಎಷ್ಟು ಲ್ಯಾಂಡ್ ಕೊಡ್ತಾರೆ ಅನ್ನೋದು ಇನ್ನೊಂದು ಪ್ರಾಬ್ಲಮ್. ಅದು ಸುಮಾರು ಆರ್ ಸಾವಿರ ಎಕರೆವರೆಗೆ ಕೊಟ್ರೆ ಇನ್ನೊಂದು ನೂರು ವರ್ಷಗಳು, ಐವತ್ತರಿಂದ ನೂರು ವರ್ಷಗಳು ವರೆಗೆ ಒಂದು ಸಮಸ್ಯೆಯನ್ನ ನಾವು ದೂರ ದೂಡದ ಹಾಗೆ ಆಗತ್ತೆ. ಅಷ್ಟು ಎಕರೆ ಲ್ಯಾಂಡ್ ಸಿಕ್ಕುತ್ತಾ, ಯಾವ ಜಾಗದಲ್ಲಿ ಸಿಗುತ್ತೆ ಆ ಲ್ಯಾಂಡ್? ಸುಮ್ ಸುಮ್ನೆ ಯಾವ್ದೋ ಒಂದು ಅದರ ಸಾಯಿಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ, ಅದು ಕುಸಿಯುವಂತದ್ದ, ಸೆಲ್ಫ್ ಡ್ರೈನೇಜ್ ಆಗತ್ತಾ, ಎಲಿವೇಟೆಡ್ ಜಾಗನ ಅದು, ಇವೆಲ್ಲವೂ ಒಂದೊಂದು ಸಹ ಈ ಸಮಸ್ಯೆಗಳನ್ನೆಲ್ಲ ನಾವು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಸರಿಯಾದ ಜಾಗವನ್ನ ಮೊದಲೇ ನಾವು ತಕೊಂಡ್ರೆ ಪವರ್ಗಳು, ಪವರ್ ಏನಿದೆ, ವಾಟರ್ ಪ್ರಾಬ್ಲಮ್ ಏನಿದೆ, ಎಷ್ಟೊಂದು ಜನ ಬರ್ತಾರೆ ಪ್ರತಿನಿತ್ಯ, ಅಷ್ಟೊಂದು ಜನಕ್ಕೆ ನೀರಿನ ಸೌಕರ್ಯ, ಎಲೆಕ್ಟ್ರಿಸಿಟಿ, ಕಂಟಿನ್ಯೂಸ್ಲಿ ರನ್ವೇ ಲೈಟ್ಗಳು, ಟ್ಯಾಕ್ಸಿವೇ ಲೈಟ್ಗಳು, ಏಪ್ರನ್ ಲೈಟ್ಗಳು, ಟರ್ಮಿನಲ್ ಬಿಲ್ಡಿಂಗ್ ಲೈಟಿಂಗ್ ಸಿಸ್ಟಮ್, ಇವೆಲ್ಲದನ್ನು ಕೊಡುವಂತ ಒಂದು ಪವರ್ ಸಿಸ್ಟಮ್ ಅಲ್ಲಿ ಇದೆಯಾ, ಸಿಕ್ಕುತ್ತಾ, ಇವೆಲ್ಲದನ್ನು ನಾವು ಕನ್ಸಿಡರ್ ಮಾಡ್ಬೇಕಾಗ್ತದೆ. ಅಷ್ಟೇ ಅಲ್ಲದೇನೆ ಈಗಿರೋ ಒಂದು ರೀಜನಲ್ ಪ್ಲಾನಿಗೆ ಸ- ಸರಿಯಾಗಿ ಸೇರ್ಕೊಳ್ಳುವಂತ ಆ ತರದ ಒಂದು ಏರ್ಪೋರ್ಟ್ ಅನ್ನೇ ಕಾ- ಒಂದು ಕಾನ್ಸಂಟ್ರೇಟ್ ಮಾಡಿ ಸೆಂಟರ್ ಮಾಡಿ ಅಲ್ಲಿಗೆ ಬೇರೆ ಬೇರೆ ರೋಡ್ಗಳು ಬಂದು ಜಾಯಿನ್ ಆಗೋ ಹಾಗೆ ಮಾಡೋದು, ಮೆಟ್ರೋ ತರೋದು ಅಥವಾ ಬೇರೆ ರೈಲ್ವೆ ಸಿಸ್ಟಮ್ಗಳು ಎಲ್ಲಿಂದ ಬೇರೆ ಕಡೆಯಿಂದ ಬರ್ತಾರೆ ಏನು ಅವಾಗ ಹೇಳಿದ್ರಲ್ಲ, ಯಾರು ಈ ಒಂದು ಏರ್ಪೋರ್ಟ್ ಅನ್ನ ಉಪಯೋಗಿಸ್ಕೊಳ್ತಾರೆ ಆ ಜನಗಳನ್ನ ನಾವು ಅವ್ರು ಎಲ್ಲಿ ಅವರು, ತುಮಕೂರಿನವರು, ಹಾಸನದವರು ಅಥವಾ ಉತ್ತರ ಕರ್ನಾಟಕದವರು, ಇವೆಲ್ಲದು ಒಂದು ಸರ್ವೆ ಆಗ ಈ ಸ್ಟಡಿ ಮಾಡಿ ಅಲ್ಲಿ ಬರ್ತಕ್ಕಂತ ಪ್ಯಾಸೆಂಜರ್ ಅವ್ರು ತಮಿಳ್ನಾಡಿಂದ ಬರ್ತಾ ಇದ್ರೆ, ಆಂಧ್ರದಿಂದ ಬರ್ತಾ ಇದ್ರೆ ಅದಕ್ಕೆ ಹತ್ತಿರದ ಏರ್ಪೋರ್ಟ್ ಯಾವುದು ಅಂತ ಅನ್ನೋದು ಒಂದು ಕನ್ಸಿಡರೇಷನ್ ನಾವು ಇಟ್ಕೊಳ್ಬೇಕು.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ನೋಡ್ಕೊಂಡು ವೈಲ್ಡ್ ಲೈಫ್ ತೊಂದರೆ ಆಗದೆ ಇರೋ ಹಾಗೆ, ಈಗಾಗಲೇ ರೆಸಿಡೆನ್ಷಿಯಲ್ ಏರಿಯಾ ಏನ್ ಕ್ರಿಯೇಟ್ ಆಗಿದೆ ಅವರಿಗೆ ನಾಯ್ಸ್ ಎಫೆಕ್ಟ್ ಆಗದೆ ಇರೋ ಹಾಗೆ, ಅದು ರಾತ್ರಿ ಎಲ್ಲ ಅವರು ಆ ವಿಮಾನಗಳು ಓಡಾಡ್ತಾ ಇರ್ತವೆ, ಅಲ್ಲಿರೋ ವೃದ್ಧರುಗಳಿಗೆ ಏನು, ಅಲ್ಲಿರೋ ಆಸ್ಪತ್ರೆಗಳಿಗೆ ಏನ್ ಸಮಸ್ಯೆಗಳು ಉಂಟಾಗ್ತವೆ, ಇವೆಲ್ಲದನ್ನು ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
Plus cost consideration, economic cost, ಎಷ್ಟು ದೂರದಲ್ಲಿ ನಾವು ಏನೆಲ್ಲ ಸಮ ಬೇಕಾಗಿರ್ತಕ್ಕಂಥ ಫೆಸಿಲಿಟೀಸ್ ಅನ್ನು ಒಟ್ಟು ಮಾಡಿ ಅಲ್ಲಿಗೆ ಬೇರೆ ಬೇರೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಬರ್ತವೆ ಸರಿ, ಆದ್ರೆ ಸುಲಭವಾಗಿ ಈಸಿಯಾಗಿ ನಾವು ಕಾಸ್ಟ್ ಎಫೆಕ್ಟಿವ್ ಆಗಿ ಮಾಡೋದಕ್ಕೆ ಎಲ್ಲಿ ಸಾಧ್ಯ ಅನ್ನೋದು ಒಂದು ಪಾಯಿಂಟ್ ಇರೋದಿಲ್ವಾ ಸರ್?
ಹ್ಮ್.
ಇವೆಲ್ಲದನ್ನು ನೋಡ್ಕೊಂಡು ಟೆಕ್ನಿಕಲಿ ಏನ್ ಫೀಸಿಬಲ್ ಇದೆ ಅದನ್ನ ನಾವು ಸೆಲೆಕ್ಟ್ ಮಾಡೋದು. ಈಗ ಅವ್ರು ಹೇಳಿದಾಗೆ ಮೇಕೆದಾಟಿಂದ ಪ್ರಾಜೆಕ್ಟ್ ನಲ್ಲಿ ನೀವು ಕನಕಪುರದ ಹತ್ರ ಬರೋದಾದ್ರೆ ಅಲ್ಲೂ ನೀವೇನು ಅಲ್ಲಿ ಅಲ್ಲೂ ಮಾಡಕ್ ಆಗದೆ ಇದ್ರೆ ಬೇರೆ ಇನ್ಯಾವ್ದೋ ಜಾಗ ಹುಡುಕ್ಬೇಕಾಗುತ್ತೆ ಇವನು. ಇವೆಲ್ಲದನ್ನು ಒಟ್ಟಿಗೆ ಒಂದು ಗೌರ್ಮೆಂಟ್ ಕನ್ಸಿಡರ್ ಮಾಡತ್ತೆ, ಅದಾದ್ಮೇಲೆ ಸಬ್ಮಿಟ್ ಮಾಡತ್ತೆ. ಟೆಕ್ನಿಕಲಿ ಏನೊಂದು ಫೀಸಿಬಿಲಿಟಿ ಸ್ಟಡಿ ಮಾಡಿರ್ತಾರೆ.